ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಕೋನಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ. ಗಣಿತದಲ್ಲಿ ಆರು ರೀತಿಯ ಕೋನಗಳು ನಾವು ಕಾಣಸಿಗುತ್ತೆ. ಆರು ರೀತಿಯ ಕೋನಗಳಲ್ಲಿ ನಾವು ಅದನ್ನ ನಮ್ಮ ದೈನಂದಿನ ಜೀವನದಲ್ಲಿ ಯಾವ ರೀತಿ ಬಳಸ್ತೀವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಲಘು ಕೋನ. ಲಘು ಕೋನ ಅಂದ್ರೆ ಯಾವುದೇ ಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದಾಗ ಅದನ್ನ ಲಘು ಕೋನ ಇಲ್ಲಾಂದ್ರೆ ಅಕ್ಯೂಟ್ ಆಂಗಲ್ ಅಂತೀವಿ. ನಾರ್ಮಲ್ ಆಗಿ ಈ ಅಕ್ಯೂಟ್ ಆಂಗಲ್ ಇಲ್ಲಾಂದ್ರೆ ಲಘು ಕೋನಗಳನ್ನ ನಾವು ಎಲ್ಲಿ ನಮ್ಮ ರಿಯಲ್ ಲೈಫಲ್ಲಿ ದೈನಂದಿನ ಜೀವನದಲ್ಲಿ ಬಳಸ್ತೀವಿ ಅಂದ್ರೆ ನಮ್ಮ ಪಿಜ್ಜಾ ಸ್ಲೈಸ್ಗಳು, ಪಿಜ್ಜಾ ಕಟ್ ಮಾಡಬೇಕಾದಾಗ ಅಲ್ಲಿ ಒಂದೊಂದು ಪೀಸು ಲಘು ಕೋನದ ರೀತಿಯಲ್ಲಿ ಇರುತ್ತೆ. ಅದೇ ರೀತಿಯಲ್ಲಿ ನಾವು ಬಳಸುವ ದೈನಂದಿನ ಜೀವನದಲ್ಲಿ ಬಳಸುವ ಕತ್ತರಿಯು ಕೂಡ ಈ ಆಂಗಲ್ ಏನಿದೆಯೋ, ಈ ಕೋನ ಏನಿದೆಯೋ ಅದು ಲಘು ಕೋನವಾಗಿರುತ್ತೆ. ಇದು ಎರಡು ಎಕ್ಸಾಂಪಲ್ಗಳನ್ನ ಈ ಲಘು ಕೋನಕ್ಕೆ ನಾವು ಇಲ್ಲಿ ತಿಳಿಸಿದ್ದೀನಿ. ಲಘು ಕೋನ ಅಂದ್ರೆ ಲಂಬ ಕೋನ, ಇಲ್ಲಾಂದ್ರೆ ರೈಟ್ ಆಂಗಲ್. ಇದರಲ್ಲಿ ಏನಂದ್ರೆ ಎಕ್ಸಾಕ್ಟ್ ಆಗಿ ತೊಂಬತ್ತು ಡಿಗ್ರಿ ಕೋನಕ್ಕೆ ಲಂಬ ಕೋನ ಅಂತಾರೆ. ದೈನಂದಿನ ಜೀವನದಲ್ಲಿ ನಾವು ನಮ್ಮ ಟೇಬಲ್ ಇರ್ಬೋದು, ಆ ಟೇಬಲ್ ಅಲ್ಲಿ ಕಾಲುಗಳಿರುತ್ತಲ್ವಾ, ಆ ಕಾಲುಗಳೆಲ್ಲಾನು ನೈಂಟಿ ಡಿಗ್ರಿಯಲ್ಲಿರುತ್ತೆ, ಭೂಮಿಗೆ ನೈಂಟಿ ಡಿಗ್ರಿಯಲ್ಲಿರುತ್ತೆ. ಅದನ್ನು ಕೂಡ ನಾವಿಲ್ಲಿ ಲಂಬ ಕೋನವಾಗಿ ಎಕ್ಸಾಂಪಲ್ ತಗೊಳ್ಬೋದು. ಅದೇ ರೀತಿಯಲ್ಲಿ ನಮ್ಮ ಗಡಿಯಾರದಲ್ಲೂ ಕೂಡ, ವಾಲ್ ಕ್ಲಾಕಲ್ಲೂ ಕೂಡ ಈ ಎರಡು ಮುಳ್ಳು ಏನು ತೋರಿಸುತ್ತೋ, ಒಂಬತ್ತು ಗಂಟೆ ಏನು ಎರಡು ಮುಳ್ಳು ತೋರಿಸುತ್ತೋ, ಇದು ಕೂಡ ಲಂಬಕೋನದ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಆದ ಕಾರಣ ನಾವು ಇದರಲ್ಲಿ ಎರಡು ಎಕ್ಸಾಂಪಲ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಲಂಬಕೋನ ಇಲ್ಲಾಂದ್ರೆ ರೈಟ್ ಆಂಗಲ್ ಅನ್ನೋದ್ರಲ್ಲಿ. ಈಗ ಮತ್ತೊಂದು ಕೋನಕ್ಕೆ ಹೋಗೋಣ. ಮೂರನೇ ರೀತಿಯ ಕೋನ ಯಾವುದು ಅಂದ್ರೆ ಬೃಹತ್ ಕೋನ ಇಲ್ಲಾಂದ್ರೆ ಅಬ್ಟ್ಯೂಸ್ ಆಂಗಲ್ ಅಂತೀವಿ. ಇದು ನೈಂಟಿ ಡಿಗ್ರಿಗಿನ್ನ ಜಾಸ್ತಿ ಇರಬೇಕು, ಒನ್ ಏಯ್ಟಿ ಡಿಗ್ರಿಯಿಂದ ಕಡಿಮೆ ಇರಬೇಕು. ಆ ಥರ ಕೋನನ ಏನಂತೀವಿ ಅಂದ್ರೆ ಬೃಹತ್ ಕೋನ ಅಂತೀವಿ. ಈ ಬೃಹತ್ ಕೋನಕ್ಕೆ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಎಲ್ಲ ಏನೆಲ್ಲ ಬಳಸಬಹುದು ಅಂದ್ರೆ ನಮ್ಮ ಈಸಿ ಚೇರ್ ಏನಿರುತ್ತೋ, ರಿಕ್ಲೈನ್ ಚೇರ್ ಅಂತೀವಿ. ಈ ಈಸಿ ಚೇರು, ರಿಕ್ಲೈನ್ ಚೇರುಗಳು ಈ ಆಂಗಲ್, ಈ ಕೋನ ಏನಿರುತ್ತೋ ಇದು ನೈಂಟಿ ಡಿಗ್ರಿಗಿನ್ನ ಜಾಸ್ತಿ, ಒನ್ ಏಯ್ಟಿ ಡಿಗ್ರಿಗಿನ್ನ ಕಡಿಮೆ ಇರುತ್ತೆ. ಅದೇ ರೀತಿಯಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ಏನು ನಾವು ಬಟ್ಟೆ ಒಣಗಾಕಕ್ಕೆ ಆಂಗರ್ಗಳನ್ನ ಯೂಸ್ ಮಾಡ್ತೀವೋ ಆ ಆಂಗರ್ಗಳಲ್ಲೂ ಕೂಡ ಈ ಆಂಗಲ್, ಈ ಆಂಗಲ್ ಅಲ್ಲಿ ಇಲ್ಲಿ ನೋಡ್ಬೋದು, ಇದು ಒನ್ ಏಯ್ಟಿ ಡಿಗ್ರಿಗಿನ್ನ ಕಡಿಮೆ ಇರುತ್ತೆ, ನೈಂಟಿ ಡಿಗ್ರಿಗಿನ್ನ ಜಾಸ್ತಿ ಇರುತ್ತೆ. ಆ ತರ ಆಂಗಲ್ಸ್ನ ಏನಂತೀವಿ, ಆಬ್ಟ್ಯೂಸ್ ಆಂಗಲ್ ಇಲ್ಲ ಅಂದ್ರೆ ಬೃಹತ್ ಕೋನ ಅಂತೀವಿ. ಮತ್ತೊಂದು ಕೋನ ಯಾವುದು ಅಂದ್ರೆ ಸ್ಟ್ರೈಟ್ ಆಂಗಲ್ ಕೋನ ಇಲ್ಲ ಅಂದ್ರೆ ಸರಳ ಕೋನ ಅಂತೀವಿ. ಇದರಲ್ಲಿ ಎಕ್ಸಾಕ್ಟ್ ಆಗಿ ಒನ್ ಏಯ್ಟಿ ಡಿಗ್ರಿ ಆಂಗಲ್ ಇರುತ್ತೆ. ಝೀರೋ ಇಂದ ಒನ್ ಏಯ್ಟಿ ಡಿಗ್ರಿ ಆಂಗಲ್ ನಾವು ಸ್ಟ್ರೈಟ್ ಆಂಗಲ್ ಸರಳ ಕೋನ ಅಂತೀವಿ. ಇದನ್ನ ನಾವು ಸಿಂಪಲ್ ಲೈಫಲ್ಲಿ ಎಲ್ಲೆಲ್ಲ ಕಾಣಿಸ್ಬಿ ಸಿಗ್ಬೋದು ಅಂದ್ರೆ ನಮ್ಮ ರೋಡು, ಈ ರೋಡ್ ಸ್ಟ್ರೈಟ್ ಆಗಿರುತ್ತೆ, ಅದು ಒನ್ ಏಯ್ಟಿ ಡಿಗ್ರಿ ಇರುತ್ತೆ, ಅದು ಸರಳ ಕೋನವಾಗಿರುತ್ತೆ. ಅದೇ ರೀತಿಯಲ್ಲಿ ಟೇಬಲ್ ಟೆನ್ನಿಸ್ ಟೇಬಲ್ ಕೂಡ ಒನ್ ಏಯ್ಟಿ ಡಿಗ್ರಿ ಆಗಿರುತ್ತೆ. ಇದು ಎರಡು ಎಕ್ಸಾಂಪಲ್ಗಳು ಅಂತಾನೆ ಹೇಳ್ಬೋದು. ಮತ್ತೊಂದು ಕೋನ ಯಾವುದು ಅಂದ್ರೆ ರಿಫ್ಲೆಕ್ಸ್ ಆಂಗಲ್ ಕೋನ, ಇಲ್ಲ ಇಲ್ಲ ಅಂದ್ರೆ ಪ್ರತಿವರ್ತನ ಕೋನ ಅಂತೀವಿ. ಇದರಲ್ಲಿ ಏನಂದ್ರೆ ಇಲ್ಲಿ ಒನ್ ಏಯ್ಟಿ ಡಿಗ್ರಿಗಿಂತ ಒನ್ ಏಯ್ಟಿ ಡಿಗ್ರಿಗಿನ್ನ ಜಾಸ್ತಿ ಇರುತ್ತೆ, ಮತ್ತೆ ತ್ರೀ ಸಿಕ್ಸ್ಟಿಗಿನ್ನ ಕಡಿಮೆ ಇರುತ್ತೆ. ಇದಕ್ಕೆ ನಾವು ದೈನಂದಿನ ಜೀವನದಲ್ಲಿ ಏನೆಲ್ಲ ಎಕ್ಸಾಂಪಲ್ ಕೊಡ್ಬೋದು ಅಂದ್ರೆ ನಮ್ಮ ಗಡಿಯಾರದಲ್ಲಿ ಎರಡು ಮುಳ್ಳು ಈ ರೀತಿಯಲ್ಲಿ ಇದ್ದಾಗ ಈ ಆಂಗಲ್ ಏನಂತೀವೋ, ಪ್ರತಿವರ್ತನ ಕೋನ ಏನಿರುತ್ತೋ, ರಿಫ್ಲೆಕ್ಸ್ ಆಂಗಲ್ ಏನಿರುತ್ತೋ ಈ ತರ ಎಕ್ಸಾಂಪಲ್ ಅನ್ನು ಕೊಡ್ಬೋದು. ಅದೇ ರೀತಿಯಲ್ಲಿ ಪಿಜ್ಜಾಗಳಲ್ಲೂ ಕೂಡ ಈ ಆಂಗಲ್ ಏನಂತೀವಿ, ಅದನ್ನ ಪ್ರತಿವರ್ತನ ಕೋನ ಅಂತೀವಿ, ಇಲ್ಲ ಅಂದ್ರೆ ರಿಫ್ಲೆಕ್ಸ್ ಆಂಗಲ್ ಅಂತೀವಿ. ಮತ್ತೆ ಕೊನೆಯ ಕೋನ ಯಾವುದು ಅಂದ್ರೆ ಪೂರ್ಣ ಕೋನ ಅಂತೀವಿ, ಇಲ್ಲಾಂದ್ರೆ ಫುಲ್ ಆಂಗಲ್ ಅಂತೀವಿ. ಈ ಫುಲ್ ಆಂಗಲ್ ಅಂದಿದ ತಕ್ಷಣ ಕಂಪ್ಲೀಟ್ ಒಂದು ರೊಟೇಷನ್ ಆಗೋದಾಗ ಅದನ್ನು ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ಕಂಪ್ಲೀಟ್ ಕೋನ, ಇಲ್ಲಾಂದ್ರೆ ಫುಲ್ ಕೋನ, ಫುಲ್ ಆಂಗಲ್ ಅಂತೀವಿ. ಅದಕ್ಕೆ ನಿಮಗೆ ದೈನಂದಿನ ಜೀವನದಲ್ಲಿ ಎಲ್ಲೆಲ್ಲ ಬಳಸ್ತೀವಿ ಅಂದ್ರೆ ನಾವು ಸ್ಟೀರಿಂಗ್ ವೀಲ್ ಇರ್ಬೋದು, ಕಾರ್ ಇರ್ಬೋದು, ಶಿಪ್ ಇರ್ಬೋದು, ಎಲ್ಲ ಕಡೆನೂ ಈ ತರ ವೀಲ್ಗಳನ್ನು ಬಳಸಿದಾಗ ಅದು ಫುಲ್ ಆಂಗಲ್ ಇರುತ್ತೆ. ಇಲ್ಲಾಂದ್ರೆ ನಮ್ಮ ಬೈಸಿಕಲ್ ವೀಲ್ಸ್ ಇರ್ಬೋದು, ಕಾರ್ ವೀಲ್ಸ್ ಇರ್ಬೋದು, ಬಸ್ ವೀಲ್ಸ್ ಇರ್ಬೋದು, ಅವೆಲ್ಲನೂ ಈ ಫುಲ್ ಆಂಗಲ್ ಇಲ್ಲ ಈ ಪೂರ್ಣ ಕೋನಕ್ಕೆ ನಾವು ಎಕ್ಸಾಂಪಲ್ ಗಳನ್ನಾಗಿ ನಾವು ಕೊಡ್ಬೋದು ಅನ್ನೋ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುವ ಎಲ್ಲ ಮಾಹಿತಿಗಳು ನಿಮ್ಗೆ ಇಷ್ಟವಾಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.